ನಿಮ್ಮ ಹೋರಾಟನ ಮಾಧ್ಯಮದಲ್ಲಿ ನೋಡಿ ಹೇಳ್ತಾರ, ಸಿದ್ದರಾಮಯ್ಯನವರು ನೀವು ಯಾವ ನಿರ್ಧಾರ ತಗೋತೀರ ಅದಕ್ಕೆ ನಾವು ಬದ್ಧದಿ ಅಂತ ಹೇಳಕತ್ಯಾರ. ಇಬ್ಬರು ಮಾತ್ರ ಮಾಡ್ತಾ ಇಲ್ಲ. ಯಾರು? ಹಾ, ಇವತ್ತೇನಾರೇ ಸಂಜೆ ಒಳಗೆ ಮುಗಿಲಿಲ್ಲ ಅಂದ್ರ ನೀವೆಲ್ಲ ರಾತ್ರಿ ಆಕಳ ತುಪ್ಪ ಇರ್ತೈತಲ್ಲ, ತಿಪ್ಪಿಗೆ ಯಾವ್ದು ಮಾಡ್ತಾರಪ್ಪ ಹೋಳಿಗೆ? ಹಾ, ಮಾಡ್ಕೊಂಡ್ ಬರ್ರಿ, ಅನ್ನ ಸಾರ ಮಾಡ್ಕೊಂಡ್ ಬರ್ರಿ. ನೀವ್ ಯಾಕೆ ಮೂರ್ತಿ ಸುಟ್ರ ಬೆಂಗಳೂರೊಳಗೆ ಬೆಂಕಿ ಹತ್ತಬೇಕ್, ಹತ್ತಬೇಕದ ಹತ್ತಬೇಕ್. ಯಾಕೆ ಹತ್ತಬೇಕಂತಂದ್ರ 8 ದಿನ ಆಯ್ತು ಹೋರಾಟ ನಡೆದು. ಎಚ್.ಕೆ. ಪಾಟೀಲ್ ಬಂದು ಹೋದ್ರು ಗದಗ ಜಿಲ್ಲೆಯಿಂದ. ಬೆಳಗಾವಿ ದಾಟ ಆ ಕಡೆ ಐತ ಜಿಲ್ಲಾ, ಮತ್ತೆ ಈ ಕಡೆ ಇಲ್ಲ, ಧಾರವಾಡ ದಾಟಿ ಹೋಗ್ಬೇಕು. ಬೆಳಗಾವಿ ಜಿಲ್ಲಾ ಸಚಿವರು ಕರ್ನಾಟಕದೊಳಗಿಲ್ಲ, ಎಲ್ಲೋ ಬೇರೆ ಕಡೆ ಹೋಗ್ಯಾರ, ಇನ್ನ 6 ತಿಂಗಳು ಬರಂಗಿಲ್ಲ ಅಂತ ಮತ್ತೆ ಭೇಟಿ ಆಗಂಗಿಲ್ಲ ಅವರೆಲ್ಲ. ದಯವಿಟ್ಟು ಯಾಕೆ ಹೇಳಕತ್ತೀನಿ ಅಂದ್ರ ನಿಮ್ಮ ಗಟ್ಟಿ ಹೋರಾಟಕ್ಕ ಒಂದು ಬೆಲೆ ಸಿಕ್ಕದ, ನ್ಯಾಯ ಸಿಗ್ತದ, ಸರ್ಕಾರ ತಲೆಬಾಗ್ತದ, ಈ ರೈತನಿಗೆ ಗೌರವ ಕೊಟ್ಟೆ ಕೊಡ್ತದ. ಸಕ್ರಿ ಸಚಿವರು ಬರಾಕತ್ಯಾರ, ಪ್ರಯತ್ನ ಮಾಡಾಕತ್ಯಾರ, ಬರ್ಲಿ, ಕುಂಡ್ರಲಿ, ಚರ್ಚೆ ಮಾಡ್ಲಿ. ಇಲ್ಲಿ ಸಾರ್ವಜನಿಕವಾಗಿ ಏನು ಮುಗಿತದ ನಿಮ್ಮೆಲ್ಲರ ಮುಂದ, ರೈತರಿಗೆ ತೊಂದರೆ ಆಗಬಾರ್ದು. ಪಟ್ಟಿ.